ಸ್ನೇಹಿತರೆ, ನಾಳೆ ಅತ್ಯಂತ ಶಕ್ತಿಯುತವಾದಂಥ ಅಮಾವಾಸ್ಯೆ ಇದೆ, ಬುಧವಾರದ ದಿನ ಬಂದಿದೆ ಸ್ನೇಹಿತರೆ. ಈ ದಿನ ಸಾಯಂಕಾಲ ಏಳು ಗಂಟೆಯ ನಂತರ ಈ ಒಂದು ಚಿಕ್ಕ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಚಿಕ್ಕ ಪರಿಹಾರದಿಂದ ನಿಮ್ಮ ಮನೆಯಲ್ಲಿರುವ ದೋಷಗಳ ನಿವಾರಣೆ ಆಗುತ್ತೆ, ಶತ್ರು ಬಾಧೆಗಳ ನಿವಾರಣೆ ಆಗುತ್ತೆ, ಹಣ ವೃದ್ಧಿ ಆಗುತ್ತೆ, ಕಷ್ಟಗಳು ದೂರವಾಗುತ್ತೆ, ಅನಾರೋಗ್ಯ ಸಮಸ್ಯೆಗಳು ದೂರವಾಗುತ್ತೆ. ಮಾನಸಿಕವಾಗಿ ದೈಹಿಕವಾಗಿ ಏನಾದರೂ ನೊಂದಿದ್ದೀರಾ ಅಂತಂದರೆ ಎಲ್ಲ ಸಮಸ್ಯೆಗಳು ಕೂಡ ದೂರವಾಗುತ್ತೆ ಸ್ನೇಹಿತರೆ. ಈ ದಿನ ಅತ್ಯಂತ ಪರಮ ಪವಿತ್ರವಾದಂಥ ಅಮಾವಾಸ್ಯೆ, ಮೌನಿ ಅಮಾವಾಸ್ಯೆ, ಪುಷ್ಯ ಅಮಾವಾಸ್ಯೆ ಅಂತ ಕೂಡ ಕರೀತಾರೆ. ಈ ದಿನ ಕುಂಭಮೇಳ ಕೂಡ ಜರುಗ್ತಾ ಇರೋದ್ರಿಂದ ಅತೀವ ಶಕ್ತಿ ಇರುವಂಥ ಅಮಾವಾಸ್ಯೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ನೂರು ವರ್ಷಗಳಿಗೊಮ್ಮೆ ಬರುವಂಥ ಬಹಳ ಒಂದು ಪವರ್ಫುಲ್ ಅಮಾವಾಸ್ಯೆ ಅಂತಾನೆ ಹೇಳಲಾಗುತ್ತೆ. ಈ ದಿನ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿಯೂ ನಿಮ್ಮ ಸಮಸ್ಯೆಗಳು ಕ್ಷಣ ಮಾತ್ರದಲ್ಲಿ ಕೆಲವೇ ನಿಮಿಷಗಳಲ್ಲಿ ದೂರವಾಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಕೆಲವೊಮ್ಮೆ ಮನೆಯಲ್ಲಿ ಏನಾದರೂ ನೆಗೆಟಿವಿಟಿ ಇದ್ದಂಥ ಸಂದರ್ಭದಲ್ಲಿ, ದಾರಿದ್ರ್ಯ ಇದ್ದಂಥ ಸಂದರ್ಭದಲ್ಲಿ ಮನೆಯಲ್ಲಿ ನೆಮ್ಮದಿ ಅನ್ನೋದು ಇರೋದಿಲ್ಲ. ಒಂದಲ್ಲ ಒಂದು ಸಮಸ್ಯೆಗಳು ಬಂದು ಒದಗ್ತಾ ಇರುತ್ತೆ, ಹಣ ವ್ಯಯವಾಗ್ತಾ ಇರುತ್ತೆ, ಅಪಘಾತಗಳಾಗ್ತಾ ಇರುತ್ತೆ, ಜಗಳಗಳಾಗ್ತಾ ಇರುತ್ತೆ. ಅನಾವಶ್ಯಕವಾಗಿ ಅಕ್ಕಪಕ್ಕದವ್ರ ಹತ್ರ ಜಗಳ ಆಡೋದು, ಕುಟುಂಬ ವರ್ಗದವ್ರ ಹತ್ರ ಜಗಳ ಆಡುವುದು, ಗಂಡ ಹೆಂಡತಿ ನಡುವೆ ಜಗಳ ಆಗುವಂಥದ್ದು, ಈ ರೀತಿ ಆಗೋದು ನರದೃಷ್ಟಿ ಆದಂಥ ಸಂದರ್ಭದಲ್ಲಿ, ಕಣ್ಣು ದೃಷ್ಟಿ ಆದಂಥ ಸಂದರ್ಭದಲ್ಲಿ, ಯಾರಾದರೂ ನಮ್ಮ ಮೇಲೆ ಮಾಟ ಮಂತ್ರ ಮಾಡಿದಂಥ ಸಂದರ್ಭದಲ್ಲಿ ಹೀಗೆಲ್ಲ ಆಗ್ತಾ ಇರುತ್ತೆ. ಮಕ್ಕಳು ಕೂಡ ಆರೋಗ್ಯದಲ್ಲಿ ಏರುಪೇರು ಆಗ್ತಾ ಇರುತ್ತೆ, ವಿದ್ಯಾಭ್ಯಾಸದಲ್ಲೆಲ್ಲ ಕಡಿಮೆ ಆಗ್ತಾ ಇರುತ್ತೆ. ಅಂದರೆ ಅವರು ಯಾವುದೂ ಒಂದು ಏಳಿಗೆ ಆಗೋದಿಲ್ಲ, ಏನಾದರೂ ಸಮಸ್ಯೆಗಳು ಹುಡ್ಕೊಂಡು ಬರ್ತಾ ಇರುತ್ತೆ, ಸಾಲದ ಬಾಧೆಗಳಾಗ್ತಾ ಇರುತ್ತೆ, ಶತ್ರುಗಳ ಕಾಟ ಕೂಡ ವಿಪರೀತವಾಗಿರುತ್ತೆ. ನೀವು ಬಾಳೋದನ್ನ ಬದುಕೋದನ್ನೇ ಶತ್ರುಗಳು ಸಹಿಸ್ತಾ ಇರೋದಿಲ್ಲ. ಈ ರೀತಿ ಇದ್ದಂಥ ಸಂದರ್ಭದಲ್ಲಿ ಈ ಪರಿಹಾರಗಳನ್ನು ನಾವು ಅವಾಗವಾಗ ಮಾಡ್ಕೊತಾ ಇರಬೇಕು ಸ್ನೇಹಿತರೆ. ಈ ಪರಿಹಾರವನ್ನು ವಾರಕ್ಕೊಮ್ಮೆ ಆದರೂ ಮಾಡ್ಕೊಳ್ಬೇಕು, ಅಥವಾ ಅಮಾವಾಸ್ಯೆ ಪೌರ್ಣಮಿ ದಿನ ಆದರೂ ನೀವು ಮಾಡ್ಕೊಳ್ಳೇಬೇಕು ಸ್ನೇಹಿತರೆ. ನಂಬಿಕೆಯಿಂದ ಮಾಡ್ಕೊಳ್ಳಿ. ಯಾಕಂದರೆ ಅನಾದಿ ಕಾಲದಿಂದ ಈ ಪರಿಹಾರವನ್ನು ನಮ್ಮ ಹಿರಿಯರು ಮಾಡಿಕೊಂಡು ಅದರಿಂದ ಫಲವನ್ನು ಪಡೆದುಕೊಂಡ ನಂತರವೇ ಸ್ನೇಹಿತರೆ ಪರಿಹಾರ ಶಾಸ್ತ್ರದಲ್ಲಿ ಈ ಒಂದು ಪರಿಹಾರವನ್ನು ತಿಳಿಸ್ಕೊಟ್ಟಿರುವಂಥದ್ದು. ಖಂಡಿತವಾಗಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ, ನೀವು ಆಶ್ಚರ್ಯ ಪಡ್ತೀರಾ. ಕೆಲವೇ ಕ್ಷಣದಲ್ಲಿ ನಿಮ್ಮ ಸಮಸ್ಯೆಗಳು ದೂರವಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಮೂರೇ ಪದಾರ್ಥ ಸ್ನೇಹಿತರೆ. ಈ ಮೂರು ಪದಾರ್ಥಗಳನ್ನ ನೀವು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರಿ ಅಂದರೆ ಖಂಡಿತ ಸುಲಭವಾಗಿ ಈ ಪರಿಹಾರವನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ. ಇದನ್ನ ಕುಂಭಮೇಳ ಕೂಡ ಇದೆ, ಇದನ್ನ ತುಂಬಾನೇ ಪವರ್ಫುಲ್ ಅಮಾವಾಸ್ಯೆ ಆಗಿರೋದ್ರಿಂದ ಸ್ನೇಹಿತರೆ ಇದನ್ನ ತಪ್ಪದೆ ಮನೆಯಲ್ಲಿ ದೀಪಾರಾಧನೆಯನ್ನ ಮಾಡಿ ಸ್ನೇಹಿತರೆ. ಯಾಕಂದ್ರೆ ಸರ್ವ ಕಷ್ಟಗಳನ್ನ ನಿವಾರಣೆ ಮಾಡ್ಕೊಳ್ಬೇಕು ಅಂತಂದ್ರೆ ಮನೆಯಲ್ಲಿ ಹೆಣ್ಮಕ್ಳು ದೀಪಾರಾಧನೆಯನ್ನ ಮಾಡಬೇಕು ಸ್ನೇಹಿತರೆ. ದೀಪಕ್ಕೆ ಅಂತ ಒಂದು ಶಕ್ತಿ ಇದೆ. ಕೆಟ್ಟ ಶಕ್ತಿಗಳನ್ನ ಆವಾಹನೆ ಮಾಡಿಕೊಂಡು ಮನೆಯಲ್ಲಿ ಧನಾತ್ಮಕ ಶಕ್ತಿಗಳನ್ನ ತಂದೊಡ್ಡಬೇಕು ಅಂತಂದ್ರೆ ದೀಪಾರಾಧನೆ ಬಹಳ ಮುಖ್ಯವಾಗುತ್ತೆ ಸ್ನೇಹಿತರೆ.
ಹಾಗಾಗಿ ಬೆಳಗ್ಗೆ ಶೀಘ್ರವಾಗಿ ಎದ್ದು ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಅರಿಶಿನ ಕುಂಕುಮವನ್ನು ಲೇಪನ ಮಾಡಿಕೊಂಡು ರಂಗೋಲಿಯನ್ನಿಟ್ಟು ಹೊಸ್ತಿಲನ್ನು ಕೂಡ ಪೂಜಿಸ್ಕೊಂಡು ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಅರಿಶಿನ ಕುಂಕುಮವನ್ನು ಹಾಕ್ಕೊಂಡು ತಲೆ ಸ್ನಾನವನ್ನು ಮಾಡಿಕೊಂಡು ಹಳದಿ ಅಥವಾ ಈ ದಿನ ಬಿಳಿ ವರ್ಣದ ಬಟ್ಟೆಗಳನ್ನು ನೀವು ಧರಿಸ್ಬೋದು. ಹಳದಿ, ಕೇಸರಿ, ಬಿಳಿ, ಹಸಿರು ಇಷ್ಟನ್ನು ಧರಿಸ್ಬೋದು. ಕಪ್ಪು ಬಣ್ಣದ ಬಟ್ಟೆನ ಈ ದಿನ ಧರಿಸೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಅಚ್ಚ ನೀಲಿ ಬಣ್ಣ ಅಂದರೆ ಡಾರ್ಕ್ ಬ್ಲೂ ಕಲರ್ನು ಕೂಡ ನೀವು ಧರಿಸೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಪುಷ್ಯ ಅಮಾವಾಸ್ಯೆ ಆಗಿರೋದ್ರಿಂದ ಶನಿ ದೋಷಗಳು ನಿವಾರಣೆ ಮಾಡ್ಕೊಳ್ಬೇಕಂದ್ರೆ ಈ ಪ್ರಕಾರದಲ್ಲಿ ನೀವು ಮಾಡ್ಕೊಳ್ಬೋದು ಸ್ನೇಹಿತರೆ. ಈ ದಿನ ನೀವು ಮಾಡ್ಕೋಬೇಕಾಗಿರೋದು ಇಷ್ಟೇ. ಫಸ್ಟ್ ನೀವು ಪೂಜೆಗಳನ್ನೆಲ್ಲ ಮುಗಿಸ್ಕೊಂಡು ದೇವರಿಗೆ ಅಮ್ಮನವರನ್ನ ಆರಾಧನೆ ಮಾಡಿ ಸ್ನೇಹಿತರೆ. ಮಹಾಲಕ್ಷ್ಮಿಗೆ ಈ ದಿನ ಕೆಂಪು ವರ್ಣದ ಪುಷ್ಪಗಳಿಂದ ಪೂಜಿಸಿ. ಹಾಗೆ ಸ್ನೇಹಿತರೆ, ಈ ದಿನ ಲಕ್ಷ್ಮಿಗೆ ತುಪ್ಪದ ದೀಪಾರಾಧನೆಯನ್ನ ಮಾಡಿಕೊಂಡು ಏನಾದರೂ ನೈವೇದ್ಯವನ್ನು ಸಮರ್ಪಣೆ ಮಾಡಿ ಲಕ್ಷ್ಮಿ ಅನುಗ್ರಹ ನಿಮಗೆ ಖಂಡಿತವಾಗಿ ಲಭಿಸುತ್ತೆ. ಯಾಕಂದರೆ ಲಕ್ಷ್ಮಿ ಅನುಗ್ರಹ ಅಂದರೆ ಸಕಲ ದಾರಿದ್ರ್ಯ ಕೂಡ ನಿವಾರಣೆ ಆಗುತ್ತೆ. ಹಾಗೆಯೇ ಮನೆಯಲ್ಲಿರುವಂಥ ನೆಗೆಟಿವಿಟಿಯನ್ನು ಹೋಗ್ಲಾಡಿಸ್ಕೊಳ್ಬೇಕು, ಧನಾತ್ಮಕ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಬೇಕು ಅಂದರೆ ಈ ಪರಿಹಾರ ಬಹಳ ಮುಖ್ಯವಾಗುತ್ತೆ ಸ್ನೇಹಿತರೆ. ಹಾಗಾಗಿ ತಪ್ಪದೇ ಈ ಪರಿಹಾರವನ್ನು ನೀವು ಮಾಡ್ಕೊಳ್ಬೇಕು ಸ್ನೇಹಿತರೆ. ನಿಮ್ಮ ಮನೆಯಲ್ಲಿ ಧೂಪ ಹಾಕೋದಕ್ಕೆ ಅಂತ ಯಾವುದಾದ್ರೂ ಮಣ್ಣಿನ ಪಾತ್ರೆ ಇತ್ತು ಅಥವಾ ಹಿತ್ತಾಳೆ ಇತ್ತು ಅಥವಾ ಅದಿಲ್ಲ ಅಂದ್ರೂ ಯಾವುದಾದ್ರೂ ಚಿಪ್ಪಲ್ಲು ಅಥವಾ ಬಟ್ಲಲ್ಲೋ ಹಾಕ್ತೀರಾ ಅಂದರೆ ಅದನ್ನು ಕೂಡ ನೀವು ತೆಗೆದುಕೊಳ್ಬೋದು. ಈ ದಿನ ಅದನ್ನು ತೆಗೆದುಕೊಂಡು ಅದರಲ್ಲಿ ನೀವು ಒಂದಷ್ಟು ಬೇವಿನ ಎಲೆಗಳನ್ನು ಹಾಕ್ಕೊಳ್ಬೇಕು. ಬೇವಿನ ಎಲೆಗಳನ್ನು ತಂದು ಅದನ್ನು ಹಾಕ್ಕೊಳ್ಳಿ ಸ್ನೇಹಿತರೆ. ಹಸಿದಾದರೂ ಪರವಾಗಿಲ್ಲ, ಒಣಗಿದ್ದಾದರೂ ಪರವಾಗಿಲ್ಲ, ಬೇವಿನ ಎಲೆಗಳನ್ನು ಹಾಕ್ಕೊಳ್ಳಿ. ಸ್ವಲ್ಪ ಒಂದು ಹಿಡಿಯುವಷ್ಟು ಬೇವಿನ ಎಲೆಯನ್ನು ಹಾಕ್ಕೊಳ್ಳಿ. ಹಾಗೆ ಅದರಲ್ಲಿ ಒಂದು ಐದರಿಂದ ಆರು ಲವಂಗವನ್ನು ಹಾಕ್ಕೊಳ್ಳಿ ಸ್ನೇಹಿತರೆ. ಲವಂಗವನ್ನು ಹಾಕ್ಕೊಂಡು ಅದಾದಮೇಲೆ ಇದನ್ನು ಇದರೊಳಗಡೆ ಒಂದು ಮೂರಿಂದ ನಾಲ್ಕು ಕರ್ಪೂರವನ್ನು ಹಾಕ್ಕೊಳ್ಳಿ ಸ್ನೇಹಿತರೆ. ಲವಂಗ, ಕರ್ಪೂರ, ಬೇವಿನ ಎಲೆ ಈ ಮೂರನ್ನ ಹಾಕ್ಕೊಳ್ಳಿ. ಅದ್ರ ಜೊತೆಗೆ ಬೇಕು ಅಂದರೆ ಸ್ವಲ್ಪ ತುಪ್ಪವನ್ನು ಕೂಡ ನೀವು ಸೇರಿಸ್ಕೊಳ್ಬೋದು, ಇಲ್ಲದಿದ್ದರೆ ಪರವಾಗಿಲ್ಲ. ಇಷ್ಟು ಮೂರು ಪದಾರ್ಥ ಆದರೆ ಸಾಕು. ಈ ಮೂರು ಪದಾರ್ಥಗಳನ್ನು ತೆಗೆದುಕೊಂಡು ಅದಕ್ಕೆ ನೀವೇನು ಮಾಡಬೇಕಾಗುತ್ತೆ, ಕರ್ಪೂರವನ್ನು ಹಚ್ಚಬೇಕಾಗುತ್ತೆ. ಲವಂಗವನ್ನು ಹಾಕ್ಕೊಂಡು ಅದರಿಂದ ಬೆಂಕಿ ಮತ್ತು ಹೊಗೆ ಎರಡೂ ಕೂಡ ಬರ್ತಾ ಇರುತ್ತೆ. ಅದನ್ನು ನಿಮ್ಮ ಅಡುಗೆ ಮನೆಯಿಂದ ಹಿಡಿದು ಬೆಡ್ರೂಮು, ಮೂಲೆ ಮೂಲೆ, ಮನೆ ಮನೆ, ದಿಕ್ಕು ಎಲ್ಲ ಕಡೆಯೂ ನೀವು ಆ ಹೊಗೆಯನ್ನು ತೆಗೆದುಕೊಂಡು ಮನೆಯ ಸುತ್ತ ನೀವು ಓಡಾಡಬೇಕಾಗುತ್ತೆ. ಎಲ್ಲ ಕಡೆ ಓಡಾಡ್ಬಿಟ್ಟು ಏನು ಮಾಡಬೇಕು ಅಂದರೆ ಇದನ್ನು ಸಾಯಂಕಾಲ ಏಳು ಗಂಟೆ ತ ನಂತರನೇ ನೀವು ಮಾಡ್ಕೊಳ್ಬೇಕು. ಮಾಡ್ಕೊಂಬಿಟ್ಟು ಈ ಒಂದು ಏನಿದೆ ಈ ಒಂದು ಧೂಪ ಹಾಕುವಂಥದ್ದು ಎಲ್ಲ ಕಡೆ ಓಡಾಡಿ ಮನೆ ಒಳಗೆ ಎಲ್ಲ ಸಂಪೂರ್ಣವಾಗಿ ಓಡಾಡಿ ಅನಂತರವಾಗಿ ಮನೆಯಿಂದ ಹೊರಗಡೆ ಬಂದ್ಬಿಟ್ಟು ಮನೆಯ ಮುಖ್ಯ ದ್ವಾರದ ಬಾಗಿಲಲ್ಲಿ ಎಡಭಾಗದಲ್ಲಿ ನೀವು ಅದನ್ನು ಇಟ್ಕೊಳ್ಬೇಕಾಗುತ್ತೆ. ಅದರಿಂದ ಬರುವಂಥ ಹೊಗೆ ಏನಿದೆ ನೋಡಿ, ಅದೆಲ್ಲವೂ ಕೂಡ ನೆಗೆಟಿವಿಟಿಯನ್ನು ಎಳೆದಿಟ್ಕೊಳ್ಳುತ್ತೆ. ನಿಮ್ಮ ಮನೆಯಲ್ಲಿ ಪಾಸಿಟಿವ್ ವೈಬ್ಸನ್ನು ತರುತ್ತೆ. ಮನೆಯಲ್ಲಿದ್ದಂಥ ಸಂಕಷ್ಟಗಳು ಏನೇ ಇದ್ರೂ ಕೂಡ ದೂರ ಮಾಡುತ್ತೆ, ಅದೃಷ್ಟವನ್ನ ತಂದುಕೊಡುತ್ತೆ ಅಂತಾನೆ ಹೇಳಲಾಗುತ್ತೆ. ಬೇವಿನ ಸೊಪ್ಪು ಪರಮ ಪವಿತ್ರವಾದಂಥದ್ದು, ಅಮ್ಮನವರಿಗೆ ಪ್ರಿಯಕರವಾದಂಥದ್ದು. ಹಾಗಾಗಿ ಶಕ್ತಿ ದೇವತೆಗೆ ಪ್ರಿಯಕರವಾದಂಥ ಈ ಬೇವಿನ ಸೊಪ್ಪನ್ನು ತೆಗೆದುಕೊಳ್ಳಿ. ಹಾಗೆ ಅದರ ಜೊತೆಗೆ ಕರ್ಪೂರ, ದೈವಿಕವಾದಂಥದ್ದು ಕರ್ಪೂರವನ್ನು ಆರತಿಯಲ್ಲಿ ಬೆಳಗಿಸ್ತೀವಿ. ಪ್ರತಿ ದೇವರಿಗೂ ಕೂಡ ಕರ್ಪೂರದ ಆರತಿ ಬಹಳ ಒಂದು ಪ್ರಿಯಕರವಾದಂಥದ್ದು. ಲವಂಗ ಮನೆಯಲ್ಲಿರುವಂಥ ನೆಗೆಟಿವಿಟಿಯನ್ನು ಹೋಗ್ಲಾಡಿಸುತ್ತೆ. ಲವಂಗದ ಸುವಾಸನೆಯಿಂದ ದುಷ್ಟಶಕ್ತಿಗಳನ್ನು ಹೊರ ಓಡಿಸಿ ದೈವಿಕ ಶಕ್ತಿಯನ್ನು ಸೆಳೆದಿಡುವಂಥ ಶಕ್ತಿ ಲವಂಗಕ್ಕಿದೆ. ಹಾಗಾಗಿ ಈ ಮೂರು ಪದಾರ್ಥಗಳಿಂದ ಮಾಡ್ಕೊಳ್ಳಿ. ಇದ್ರ ಜೊತೆ ತುಪ್ಪವನ್ನು ಸೇರಿಸಿ ಮಾಡ್ಕೊಳ್ಳೋದ್ರಿಂದ ಆ ತುಪ್ಪದ ಸುವಾಸನೆಗೆ ದೈವಾನುಗ್ರಹ ಆಗುತ್ತೆ, ದೇವರ ಒಂದು ದೃಷ್ಟಿ ನಿಮ್ಮ ಮನೆಯ ಮೇಲೆ ಬೀಳುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಇಷ್ಟು ಪದಾರ್ಥಗಳನ್ನು ನಾವು ಬೆಂಕಿಯಲ್ಲಿ ನಾವು ಸುಟ್ಟು ಅನಂತರವಾಗಿ ಅದರ ಹೊಗೆಯನ್ನು ಎಲ್ಲ ಮನೆ ಕಡೆ ಎಲ್ಲ ನಾವು ಸಂಚಾರ ಮಾಡಿ ಅನಂತರವಾಗಿ ಮನೆಯ ಮುಖ್ಯ ದ್ವಾರದ ಹೊರಗಡೆನಾದರೂ ಇಟ್ಕೊಳ್ಬೋದು, ಒಳಗಡೆನಾದರೂ ಇಟ್ಕೊಳ್ಬೋದು. ನೀವು ಹೊರಗಡೆ ಇಟ್ಟಾಗ ಅಕ್ಕಪಕ್ಕದವರು ಅಯ್ಯೋ ಏನು ಮಾಡ್ತಾ ಇದ್ದಾರೆ ಅಂತ ಒಂದು ಅನುಮಾನ ದೃಷ್ಟಿಯಲ್ಲಿ ನೋಡ್ತಾರೆ ಅಂದರೆ ಮನೆ ಒಳಗಡೆನೂ ಕೂಡ ಅಂದರೆ ಬಾಗಿಲಲ್ಲಿ ಒಂದು ಎರಡು ಭಾಗದಲ್ಲಿ ಇಟ್ಕೊಳ್ಬೋದು. ಈ ಸಂಪೂರ್ಣವಾಗಿ ಹುರಿದು ಪುಡಿಯಾದ ನಂತರ ಇದನ್ನು ತೆಗೆದುಕೊಂಡು ಹೋಗಿ ಸ್ವಲ್ಪ ದೂರದಲ್ಲಿ ಯಾವುದಾದ್ರೂ ಹಸಿರು ಗಿಡದ ಹತ್ರ ಆ ಬೂದಿಯನ್ನು ಹಾಕ್ಬಿಡಿ ಅಷ್ಟೇ ಸ್ನೇಹಿತರೆ. ಇಷ್ಟು ಮಾಡಿಕೊಂಡು ನೋಡಿ, ಈ ಅಮಾವಾಸ್ಯೆ ದಿನ ಎಲ್ಲ ಸಮಸ್ಯೆಗಳು ಕ್ಷಣ ಮಾತ್ರದಲ್ಲಿ ನಿವಾರಣೆ ಆಗುತ್ತೆ. ಕೆಲವೇ ನಿಮಿಷಗಳಲ್ಲಿ ನಿಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲವೂ ಕೂಡ ದೂರವಾಗುತ್ತೆ, ಹಣದ ವೃದ್ಧಿ ಆಗುತ್ತೆ. ದಿನದಿಂದ ದಿನಕ್ಕೆ ಅಭಿವೃದ್ಧಿಯನ್ನು ಕಾಣ್ತೀರಾ, ಅದೃಷ್ಟವನ್ನು ಕಾಣ್ತೀರಾ, ಅಷ್ಟೈಶ್ವರ್ಯ ಭೋಗ ಭಾಗ್ಯಗಳು ನಿಮ್ಮದಾಗತ್ತೆ, ಶ್ರೀಮಂತಿಕೆಯ ಜೀವನ ನಿಮ್ಮದಾಗುತ್ತೆ. ಕೌಟುಂಬಿಕವಾಗಿ ನೆಮ್ಮದಿಯುತವಾಗಿರ್ತೀರಾ. ಗಂಡ ಹೆಂಡತಿ ನಡುವೆ ಒಳ್ಳೆ ಬಾಂಧವ್ಯ, ಮಕ್ಕಳ ನಡುವೆ ಒಳ್ಳೆ ಒಂದು ಬೆಸುಗೆ ಆಗುತ್ತೆ, ಒಂದು ವಿದ್ಯಾಭ್ಯಾಸದಲ್ಲಿ ಒಂದು ಅಭಿವೃದ್ಧಿಯನ್ನು ಕಾಣ್ತೀರಾ, ಜೀವನದಲ್ಲಿ ಒಟ್ಟಾರೆಯಾಗಿ ಸಕ್ಸಸ್ಸನ್ನು ಕಾಣ್ತೀರಾ. ಧನ್ಯವಾದಗಳು.